ಚೆನ್ನೈ ಮತ್ತು ಆರ್‌ಸಿಬಿ ನಡುವೆ ಹೈ ವೋಲ್ಟೇಜ್ ಮತ್ತು ನಿರ್ಣಾಯಕ ಪಂದ್ಯ ಬೆಂಗಳೂರಿನ ಚಿನ್ನಸ್ವಾಮಿ ಮೈದಾನದಲ್ಲಿ ಇವತ್ತು ನಡೆಯಲಿದೆ. ಮಹಾ ಕದನಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಸಿಎಸ್‌ಕೆ ಆರ್‌ಸಿಬಿ ರಣರೋಚಕ ಕಾದಾಟಕ್ಕೆ ಚಿನ್ನಸ್ವಾಮಿ ಮೈದಾನದಲ್ಲಿ ವೇದಿಕೆ ಸಿದ್ಧವಾಗಿದೆ. ಪ್ಲೇ ಆಫ್ಗೆ ಎಂಟ್ರಿ ಕೊಡುತ್ತೋ ಇಲ್ವೋ, ಕಪ್ ಗೆಲ್ಲುತ್ತೋ ಇಲ್ವೋ, ಆದ್ರೆ ಚೆನ್ನೈ ವಿರುದ್ಧ ಗೆಲ್ಲಲೇಬೇಕು ಅನ್ನೋದು ಸದ್ಯ ಆರ್‌ಸಿಬಿ ಫ್ಯಾನ್ಸ್ನ ಮನದ ಮಾತಾಗಿದೆ. ಆರ್‌ಸಿಬಿ ಮತ್ತು ಚೆನ್ನೈ ನಡುವೆ ಇವತ್ತು ಹೈ ವೋಲ್ಟೇಜ್ ಕದನ ನಡೆಯಲಿದ್ದು, ಆರ್‌ಸಿಬಿ ಅಭಿಮಾನಿಗಳು ಇವತ್ತು ಪಂದ್ಯ ನಡೆದು ಆರ್‌ಸಿಬಿ ಪ್ಲೇ ಆಫ್ಗೆ ಹೋಗ್ಲಿ ಅಂತ ಬೇಡ್ಕೊಳ್ತಾ ಇದ್ರೆ, ಇನ್ನೊಂದ್ ಕಡೆ ಚೆನ್ನೈ ಅಭಿಮಾನಿಗಳು ಚೆನ್ನೈ ಗೆದ್ದು ಪ್ಲೇ ಆಫ್ಗೆ ಎಂಟ್ರಿ ಕೊಡ್ಲಿ ಅಂತ ಪ್ರಾರ್ಥನೆಯನ್ನ ಮಾಡ್ಕೊಳ್ತಿದ್ದಾರೆ. ಪಂದ್ಯವನ್ನ ಚೆನ್ನೈ ಸೋತ್ರೆ ಅದುವೇ ತಂಡದ ಸ್ಟಾರ್ ಆಟಗಾರ ಎಂಎಸ್ ಧೋನಿಯ ಕೊನೆಯ ಪಂದ್ಯವಾಗಿರಲಿದೆ. ಧೋನಿ ಐಪಿಎಲ್ಗೂ ನಿವೃತ್ತಿ ಘೋಷಿಸುವ ಸಾಧ್ಯತೆ ಇದೆ ಎಂದು ಹೇಳಲಾಗ್ತಾ ಇದೆ. ಹೀಗಾಗಿ ಶತಾಯಗತಾಯ ನಾಳಿನ ಪಂದ್ಯ ಕಣ್ತುಂಬಿಕೊಳ್ಳಲು ಚೆನ್ನೈ ಅಭಿಮಾನಿಗಳು ಚಿನ್ನಸ್ವಾಮಿಗೆ ಆಗಮಿಸ್ತಾ ಇದ್ದಾರೆ. ಟೂರ್ನಿಯ ಆರಂಭಿಕ ಹಂತದಲ್ಲಿ ಹೀನಾಯ ಪ್ರದರ್ಶನ ತೋರಿದ್ದ ಆರ್‌ಸಿಬಿ ಬಳಿಕ ಫಿನಿಕ್ಸ್ನಂತೆ ಎದ್ದು ಬಂದಿದ್ದು, ಸತತ 6 ಪಂದ್ಯಗಳ ಭರ್ಜರಿ ಜಯದ ಮೂಲಕ ಟೂರ್ನಿಯಲ್ಲಿ ಭರ್ಜರಿ ಕಂಬ್ಯಾಕ್ ಮಾಡಿದೆ. ಪಂದ್ಯವನ್ನ ಉತ್ತಮ ರನ್ ರೇಟ್ನೊಂದಿಗೆ ಗೆದ್ರೆ ಆರ್‌ಸಿಬಿ ಪ್ಲೇ ಆಫ್ ಕನಸು ನನಸಾಗುತ್ತೆ. ಈ ನಡುವೆ ಪಂದ್ಯದ ಮೇಲೆ ಮಳೆಯ ಕಾರ್ಮೋಡಗಳು ಕೂಡ ಸುಳಿದಾಡ್ತಿವೆ. ಆರ್‌ಸಿಬಿ ಮತ್ತು ಚೆನ್ನೈ ನಡುವೆ ಪಂದ್ಯ ನಡೀತಾ ಇದೆ ಅಂದ್ರೆ ಅದು ಬದ್ಧ ವೈರಿಗಳ ಕಾದಾಟದ ರೀತಿ ಇರುತ್ತೆ. ಈ ಬಾರಿ ಆರ್‌ಸಿಬಿ ಮೊದಲು ಉತ್ತಮ ಪ್ರಾರಂಭವನ್ನ ಪಡೆದುಕೊಳ್ಳದೆ ಇದ್ರೂ ಕೂಡ ನಂತರದ ಸೆಕೆಂಡ್ ಹಾಫ್ ಅಂತ ಏನ್ ಹೇಳ್ತೀವಿ, ಸತತವಾಗಿ 5 ಪಂದ್ಯಗಳನ್ನ ಗೆದ್ದು ಇದೀಗ ಪ್ಲೇ ಆಫ್ ರೇಸ್ಗೆ ಬಂದು ನಿಂತಿದೆ. ಈಗಾಗಲೇ 3 ತಂಡಗಳು ಪ್ಲೇ ಆಫ್ ಹಂತವನ್ನ ತಲುಪಿಯಾಗಿದೆ. Kolkata Knight Riders, Rajasthan Royals ಮತ್ತು ಸನ್ ರೈಸರ್ಸ್ ಹೈದರಾಬಾದ್ ಈ 3 ತಂಡಗಳು ಕೂಡ ಈಗಾಗಲೇ ಪ್ಲೇ ಆಫ್ ಅನ್ನ ಪ್ರವೇಶಿಸಿದ್ದು, ಉಳಿದಿರುವಂತದ್ದು ಒಂದೇ ಸ್ಥಾನ, ಅದು ಸಿಎಸ್ಕೆ ಪಾಲಾಗುತ್ತೋ ಅಥವಾ ಆರ್‌ಸಿಬಿ ಪಾಲಾಗುತ್ತೋ ಅನ್ನುವಂಥದ್ದು ಸದ್ಯಕ್ಕಿರುವಂತಹ ಕುತೂಹಲ. ಇವತ್ತು ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸಿಎಸ್ಕೆ ಮತ್ತು ಆರ್‌ಸಿಬಿ ನಡುವೆ ಹೈ ವೋಲ್ಟೇಜ್ ಪಂದ್ಯ ನಡೆಯಲಿದೆ. ಕಳೆದ 2 ಪಂದ್ಯಗಳು ಕೂಡ ಮಳೆಯಿಂದ ರದ್ದಾಗಿದ್ವು. ಆದ್ರೆ ಇವತ್ತು ಪಂದ್ಯ ನಡೆಯುತ್ತಾ ಇಲ್ವಾ ಅನ್ನುವಂಥದ್ದು ಕೂಡ ಅಭಿಮಾನಿಗಳ ಆತಂಕಕ್ಕೆ ಕಾರಣವಾಗಿದೆ. ಒಂದ್ ವೇಳೆ ಪಂದ್ಯ ನಡೀತು ಅಂದ್ರೆ ಕಾದಾಟ ಪ್ರಾರಂಭವಾಗಿ ಆ ಕಾದಾಟದಲ್ಲಿ ಯಾರು ಗೆಲ್ತಾರೋ ಅವ್ರು ಪ್ಲೇ ಆಫ್ಗೆ ಹೋಗ್ತಾರೆ.
ಒಂದು ವೇಳೆ ಪಂದ್ಯ ರದ್ದಾದ್ರೆ ಸಿಎಸ್ಕೆ ಸುಲಭವಾಗಿ ಪ್ಲೇ ಆಫ್ ರೇಸ್ ಅನ್ನ ತಲುಪುತ್ತೆ. ಹಾಗಾಗಿ ಇವತ್ತು ಮಳೆ ಬರ್ದೇ ಇರ್ಲಿ, ಎರಡೂ ತಂಡಗಳು ಕೂಡ ಸೆಣಸಾಡಿ ಅದರಲ್ಲಿ ಯಾವ ತಂಡ ಗೆಲ್ಲುತ್ತೆ ಅದು ಪ್ಲೇ ಆಫ್ಗೆ ಹೋಗ್ಲಿ ಅಂತ ಅಭಿಮಾನಿಗಳು ಬೇಡ್ಕೊಳ್ತಾ ಇದ್ದಾರೆ. ಆರ್‌ಸಿಬಿ ಸತತವಾಗಿ 5 ಪಂದ್ಯಗಳನ್ನ ಗೆದ್ದು ಫಿನಿಕ್ಸ್ನಂತೆ ಎದ್ದು ಬಂದಿದೆ. ಕೊನೆಯ ಒಂದು ಪಂದ್ಯ, ಲೀಗ್ ಹಂತದ ಕೊನೆಯ ಪಂದ್ಯವನ್ನ ಒಂದು ಗೆದ್ರೆ ಅದು ಕೂಡ ಉತ್ತಮ ರನ್ ರೇಟ್ನೊಂದಿಗೆ ಗೆಲ್ಲಿ ಅಂತ ಆರ್‌ಸಿಬಿ ಅಭಿಮಾನಿಗಳು ಕೇಳ್ಕೊಳ್ತಾ ಇದ್ದಾರೆ. ಮತ್ತೊಂದ್ ಕಡೆ ಸಿಎಸ್ಕೆ ಅಭಿಮಾನಿಗಳು ಧೋನಿ ಅವರು ಈ ಬಾರಿ ಐಪಿಎಲ್ಗೆ ವಿದಾಯ ಹೇಳುವಂತ ಸಾಧ್ಯತೆಗಳೇ ಹೆಚ್ಚಾಗಿರೋದ್ರಿಂದ ಇವತ್ತು ಪಂದ್ಯ ನಡೆದು ಸಿಎಸ್ಕೆ ಪ್ಲೇ ಆಫ್ಗೆ ತಲುಪಿ ಅಲ್ಲಿ ಮತ್ತೆ ಧೋನಿ ಆಡ್ಲಿ ಅಂತ ಬಯಸ್ತಾ ಇದ್ದಾರೆ. ಒಂದ್ ವೇಳೆ ಇವತ್ತೇ ಧೋನಿಗೆ ಕೊನೆಯ ಪಂದ್ಯವಾದ್ರೂ ಆಗ್ಬೋದು. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಧೋನಿ ಅಭಿಮಾನಿಗಳು, ಸಿಎಸ್ಕೆ ಅಭಿಮಾನಿಗಳು, ಇನ್ನು ಆರ್‌ಸಿಬಿ ಅಭಿಮಾನಿಗಳು ಕೂಡ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಆಗಮಿಸುವ ಸಾಧ್ಯತೆ ಇದೆ.